Hey everyone, you're watching News Insights.
ಬಲಗೈ ಪರಿಯ ಮಹಾಸಭಾ ವತಿಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅದರ ಮಹಾಸಭಾದ ಅಧ್ಯಕ್ಷರಾದ ಎ ಕೃಷ್ಣಪ್ಪನವರು, ಸಂಘಟನಾ ಕಾರ್ಯದರ್ಶಿಯಾದ ರವಿಕುಮಾರ್ ಬಂಗಾರಪೇಟೆ ಹಾಗೂ ನಮ್ಮ ಸದಸ್ಯರು ಇದ್ದಾರೆ. ನಾನು ವೈಗೋಪಾಲ್, ಪ್ರಧಾನ ಕಾರ್ಯದರ್ಶಿ. ಕರ್ನಾಟಕ ಭಾಗದ ಆನೇಕಲ್ಲು, ಬೆಂಗಳೂರು ನಗರ, ಹೊಸಕೋಟೆ, ಕೋಲಾರ ಇದು ದೇವನಹಳ್ಳಿ, ಇದು ನೆಲಮಂಗಲ, ಕೋಲಾರ ಜಿಲ್ಲೆ ಬಂಗಾರಪೇಟೆ, ಕೋಲಾರ ನಗರ, ಬಂಗಾರಪೇಟೆ, KGF, Mulbagal, Chintamani, Srinivaspur ತಾಲೂಕುಗಳಲ್ಲಿ, ಮಾಲೂರು, ಈ ತಾಲೂಕುಗಳಲ್ಲಿ ನಾವು ಒಂದು ಅರವು ಭಾಷೆ ಅಂತ ಒಂದು ಭಾಷಿಕರಿದ್ದೀವಿ. ಸುಮಾರು 15 ಲಕ್ಷ ಜನ ಇದ್ದೀವಿ. ಇದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಅನ್ಟಚಬಲ್ಸ್, ಅಸ್ಪೃಶ್ಯರು ಅಂತ ಟ್ರೀಟ್ ಮಾಡಿದ್ದಾರೆ. ಇದು ಪರಿಶಿಷ್ಟ ಜಾತಿ, ಈಗ ಒಳ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಯ ಮೂಲ ಉಪಪಂಗಡವನ್ನು ಇದು ಮೆನ್ಷನ್ ಮಾಡಿ ಈಗ ಜನಗಣತಿ ಮಾಡಲು ಕರ್ನಾಟಕ ಸರ್ಕಾರ, ಅಂದರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಕರ್ನಾಟಕ ಸರ್ಕಾರ ನಾಗಮೋಹನ್ ದಾಸ್ ಆಯೋಗದಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಈಗ ಆಗಲೇ ನಾವು ಈ 15 ಲಕ್ಷ ಜನ ಚನ್ನಪಟ್ಟಣದ ನೀಲಕಂಠನಹಳ್ಳಿ ಮತ್ತು ರಾಮನಗರ ಜಿಲ್ಲೆ ಕನಕಪುರ ಹಾಗೂ ಇದು ತುಮಕೂರು ಜಿಲ್ಲೆ ತುಮಕೂರು ಮತ್ತು ಕುಣಿಗಲ್ ಪ್ರದೇಶಗಳಲ್ಲಿ ವಾಸವಾಗಿದ್ದಾರೆ. ಇವರೆಲ್ಲರೂ ಮೂಲವಾಗಿ ಅರವು ಭಾಷೆ ಅಂತ ಒಂದು ತಮಿಳು ಮಿಶ್ರಿತ ಕನ್ನಡ, ಇದರಲ್ಲಿ ಪರಿಯ ಅಂತ ಇದೆ. ಅದನ್ನು ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಬಾಂಧವರು, ಅರವು ಭಾಷೆ ಮಾತಾಡೋರು, ಅಂದರೆ ಕೋಲಾರ ಜಿಲ್ಲೆಯಲ್ಲಿ ಚಿಕ್ತಾಲೆ ಅಂತ ಕರೀತಾ ಇದ್ದಾರೆ, ರೇಣುಕಾ ಯಲ್ಲಮ್ಮ ಬಳಗ ಅಂತ ಕರೀತಾ ಇದ್ದಾರೆ. ಇವರೆಲ್ಲರೂ ಸೇರಿ ಈಗ ನಾವು ಪರಿಯ ಅಂತ ಬರ್ಸ್ಬೇಕು ಅಂತ ಹೇಳಿ ನಾವು ಈ ದಿವಸ ಪತ್ರಿಕೋದ್ಯಮಿಗಳಿಗೆ ಪ್ರಚಾರ ಮಾಡಲು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ನಾನು ಈಗ ನಮ್ಮಲ್ಲಿ ಬೆಂಗಳೂರು ಇದು ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಪ್ರಕಾರ ರಾಜ್ಯ ಸರ್ಕಾರ ಈಗ ಒಳ ಮೀಸಲಾತಿ ಮಾಡಬೇಕಂತ ಹೊರಟಿದೆ. ಅದಕ್ಕೆ ಒನ್ ಮ್ಯಾನ್ ಕಮಿಷನ್ನು ನಾಗಮೋಹನ್ ದಾಸ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವ್ರನ್ನು ಭೇಟಿ ಮಾಡಿದ್ವಿ ನಾವು. ಈಗ ಅವರೇ ಸೇರ್ಕೊಂಡು ಈಗ ಮೇ 5ನೇ ತಾರೀಕಿಂದ 17ರವರೆಗೂ ಮನೆ ಮನೆ ಸಮೀಕ್ಷೆ ಮಾಡ್ತಾವ್ರೆ. ಅದಕ್ಕೋಸ್ಕರ ನಾವು ಈಗ ನಮ್ಮ ಪರಿಶಿಷ್ಟ ಜಾತಿ ಬಲಗೈ ಪರಯ ಮಹಾಸಭಾ ವತಿಯಿಂದ ನಾವು ಮನೆ ಮನೆಗೆ ಸಮೀಕ್ಷೆದಾರರು ಬಂದಾಗ ತಾವು ಪರ್ಯಾಯ ಅಂತ ಬರ್ಸ್ಬೇಕಂತ ನಾವು ಈಗ ತೀರ್ಮಾನ ತಗೊಂಡಿದ್ವಿ. ಅದರಿಂದ ನಮ್ಮ ಜನ ತುಂಬ 15 ಲಕ್ಷ ಜನ ಇದ್ವಿ ನಾವು. ಕೋಲಾರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ, ಆಮೇಲೆ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ಭಾರಿ ಜನಸಂಖ್ಯೆ ಜಾಸ್ತಿ ಇದ್ವಿ ನಾವು. ಅದಕ್ಕೋಸ್ಕರ ಈಗ ನಾವು ನಮಗೆ ಈ ಸೋಕ 70 ವರ್ಷದಿಂದ ನಮಗೆ ಯಾವ ಸವಲತ್ತುಗಳು ಸಿಕ್ಕಿಲ್ಲ. ನಮಗೆ ಎಲ್ಲ ಬಲಗೈ ಬಲಗೈ ಅಂದ್ಕೊಂಡು ಬಲಗೈನವರು ಸವಲತ್ತುಗಳು ತಗೊಳ್ತವ್ರೆ. ನಾವು ಬಲಗೈಯಲ್ಲೇ ಇದ್ದು ನಮಗೆ ಏನೂ ಸವಲತ್ತುಗಳು ಸಿಕ್ಕಿಲ್ಲ, ನಾವು ವಂಚಿತರಾಗಿದ್ದೀವಿ ನಾವು. ಅದಕ್ಕೋಸ್ಕರ ನಾವು ಈಗ ಪರ್ಯ ಅಂತ ಸಬ್ಕ್ಯಾಸ್ಟು 101 ಸಬ್ಕ್ಯಾಸ್ಟಲ್ಲಿ 90ನೇ ನಂಬರ್ದು ಪರ್ಯ ಅಂತ ಇದೆ. ಆ ಪರ್ಯ ಅನ್ನೋದನ್ನ ತಾವು ಎಲ್ಲರೂ ಮನೆ ಮನೆಗೆ ಬಂದಾಗ ಬರ್ಸ್ಬೇಕು ತಾವೆಲ್ಲ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ನೀವು ಯಾವುದೇ ಕಾರಣಕ್ಕೆ ಇದು ಬಲಗೈ ಅನ್ನೋದಿಲ್ಲ. ಇದರಲ್ಲಿ 101 ಸಬ್ಕ್ಯಾಸ್ಟಲ್ಲಿ ಬಲಗೈ ಅಂತಿಲ್ಲ. ಮತ್ತು ಈ ನಾವು ವಲಯ ಅಂತ ಬರ್ಸಿದ್ರೆ ನಾವು ನಮಗೆ ಮೀಸಲಾತಿ ಸಿಕ್ಕೋಲ್ಲ. ಯಾರು ಇಷ್ಟು ದಿನ ನಮಗೆ ವಂಚಿತವಾಗಿದ್ದೀವಿ ಅವರು ಇಸ್ಕೊಂಡು ಅವರು ಪಾಲು ತಗೊಂಡು ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನಮಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಮಗೆ ಪರ್ಯಾಯ ಅಂತ ಬರ್ಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಕೋರ್ಟ್ ಇದೆ. ಅದರಿಂದ ನಾಗಮೋಹನ್ ದಾಸ್ ಏಕ ಸದಸ್ಯ ಆಯೋಗನ ರಚನೆ ಮಾಡಿದೆ. ನಾವು ಆಯೋಗಕ್ಕೂ ಮನವಿ ಕೊಟ್ಟಿದ್ವಿ. ನಾವು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಯ ಕುಣಿಗಲ್ಲು ಮತ್ತು ತುಮಕೂರು ಏನು ಚನ್ನಪಟ್ಟಣ, ನೀಲ್ಕಂಠಳ್ಳಿ, ನಮ್ಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ, ಮಾಲೂರು, ಶ್ರೀನಿವಾಸಪುರ, KGF, Mulbagal ಈ ಭಾಗದಲ್ಲಿ ಅತಿ ಹೆಚ್ಚಾಗಿದ್ವಿ. ನಾವು 15 ಲಕ್ಷ ಜನ ಇದ್ವಿ. ಅದರಿಂದ ನಾವು ಈಗ ಬಲಗೈ ಸಮುದಾಯದಲ್ಲಿ ಮೊದಲು ಗುರುಸ್ಕೊಂಡಿದ್ರು ಕೂಡ ಮೊದಲು ಆದಿ ಕರ್ನಾಟಕ ಅಂತಿತ್ತು. ಈಗ ಆದಿ ಕರ್ನಾಟಕ ಆದಿ ದ್ರಾವಿಡ ತೆಗಿತಾ ಇರೋದ್ರಿಂದ ಪರಿಶಿಷ್ಟ ಜಾತಿ ಪರ್ಯ, ನಾವು ಪರ್ಯ ಮಹಾಸಭಾ ಅಂತ ನಮ್ಮ ಎಲ್ಲ ರಾಜ್ಯದ ಮುಖಂಡರು ತೀರ್ಮಾನದಂತೆ ಪರ್ಯ ಮಹಾಸಭಾ ಅಂತ ಮಾಡಿದ್ವಿ. ನಾವು ಈ ಪರ್ಯ ಮಹಾಸಭಾದಿಂದ ನಮ್ಮ ಸಮುದಾಯದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ತುಂಬ ವಂಚಿತರಾಗಿವಿ. ಬಾರ್ಡ್ರ್ಗಳಲ್ಲಿ ನಾವು ಆ ಕಡೆ ಕೋಲಾರ ಭಾಗದ ಮುಳಬಾಗಿಲು ಬಾರ್ಡ್ರಲ್ಲಿ ಈಗಲೂ ಎಷ್ಟೋ ದೌರ್ಜನ್ಯಕ್ಕೊಳಗಾಗಿದ್ದು ನಾವು.